ಇನ್ನೋವಾ ಕಾರ್ ಮತ್ತು ಟಂಟಂ ಡಿಕ್ಕಿ ಹೊಡೆದಿರುವಂತಹ ಘಟನೆಯೊಂದು ಸಂಭವಿಸಿದೆ. ಈ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಈಗ ದುರ್ಮರಣವನ್ನ ಹೊಂದಿದ್ದಾರೆ. ಇನ್ನೋವಾ ಕಾರ್-ಟಂಟಂ ಮುಖಾಮುಖಿ ಡಿಕ್ಕಿ ಹೊಡೆದು ಇಬ್ಬರು ಈಗ ದುರ್ಮರಣ ಆಗಿದೆ. ಅನಗವಾಡಿ ಬ್ರಿಡ್ಜ್ ಬಳಿ ಈ ತಡರಾತ್ರಿ ಒಂದು ಭೀಕರ ಘಟನೆ, ಅಪಘಾತ ಸಂಭವಿಸಿರುವಂತದ್ದು. ಮಹೇಶ್ ಹಾಗೂ ಮೆಹಬೂಬ್ ಮೃತ ದುರ್ದೈವಿಗಳಾಗಿದ್ದು ಮೂವರಿಗೆ ಗಂಭೀರ ಗಾಯ ಆಗಿದೆ. ಇನ್ನು ಗಾಯಗೊಂಡಿರುವವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಿಶಾಲ್, ವಿಜಯ್ ಕುಮಾರ್, ಗುರುಪ್ರಸಾದ್ ಅವರಿಗೆ ಗಂಭೀರ ಗಾಯ ಆಗಿರುವಂತದ್ದು. ಟಂಟಂನಲ್ಲಿದ್ದಂತಹ ಐವರು BAGALKOTE ಗೆ ಬರ್ತಿದ್ರು. ತಡರಾತ್ರಿ ವಾಪಸ್ ಬರ್ತಿದ್ದಂತಹ ವೇಳೆ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಮೃತರು ಗಾಯಾಳುಗಳು ನವನಗರದ 45 ಸೆಕ್ಟರ್ ನಿವಾಸಿಗಳು ಎಂದು ತಿಳಿದು ಬಂದಿದೆ. ಕಾರು ಚಾಲಕ ಅಜಾಗೃತಿಯೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಮಹೀಂದ್ರಾ ಪಿಕಪ್ ವಾಹನ ಡಿಕ್ಕಿ ತಲುಪಿದೆ. ಇನ್ನೋವಾ ಕಾರ್-ಟಂಟಂ ಮುಖಾಮುಖಿ ಡಿಕ್ಕಿ ಹೊಡೆದು ಇಬ್ಬರು ಈಗ ದುರ್ಮರಣಕ್ಕೀಡಾಗಿದ್ದಾರೆ. ಎದುರುಗಡೆ ಬರ್ತಿದ್ದಂತಹ ಟಂಟಂಗೆ ಈಗ ಡಿಕ್ಕಿ ಹೊಡೆದ ಇನ್ನೋವಾ ಕಾರ್. ಸ್ಥಳಕ್ಕೆ ಕಲಾದಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ BAGALKOTE ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಬ್ರಿಡ್ಜ್ ಬಳಿ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. ಇನ್ನೋವಾ ಕಾರ್ ಮತ್ತು ಟಂಟಂ ಮುಖಾಮುಖಿಯಾಗಿ ಡಿಕ್ಕಿ ಹೊಡೆದು ಈಗ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿದ್ದಾರೆ. ಅನಗವಾಡಿ ಬ್ರಿಡ್ಜ್ ಬಳಿ ತಡರಾತ್ರಿ ಒಂದು ಭೀಕರ ಘಟನೆ ಸಂಭವಿಸಿದ್ದು, ಮಹೇಶ್, ಮೆಹಬೂಬ್ ದುರ್ದೈವಿಗಳಾಗಿದ್ದಾರೆ. ಮೂವರಿಗೆ ಗಂಭೀರ ಗಾಯ ಕೂಡ ಆಗಿದ್ದು, ವಿಶಾಲ್, ವಿಜಯ್ ಕುಮಾರ್ ಹಾಗೂ ಗುರುಪ್ರಸಾದ್ ಈ ಮೂವರು ಈಗ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಟಂಟಂನಲ್ಲಿದ್ದಂತಹ ಐವರು BAGALKOTE ಕಡೆಗೆ ಬರ್ತಾ ಇದ್ರು. ತಡರಾತ್ರಿ ವಾಪಸ್ ಬರ್ತಿದ್ದಂತಹ ವೇಳೆ ಈ ದುರ್ಘಟನೆ ಸಂಭವಿಸಿದೆ. ಇನ್ನು ಮೃತರು ಮತ್ತು ಗಾಯಾಳುಗಳು ನವನಗರದ 45 ಸೆಕ್ಟರ್ ನಿವಾಸಿಗಳು ಎಂದು ತಿಳಿದು ಬಂದಿದೆ. ಕಾರು ಚಾಲಕನ ಅಜಾಗೃತಿಯೇ ಇದಕ್ಕೆ ಕಾರಣವಾಗಿದೆ. ಮುಂದಿನ ಮಹೀಂದ್ರಾ ಪಿಕಪ್ ವಾಹನ ಡಿಕ್ಕಿ ತಪ್ಪಿಸಲು ಹೋಗಿ ಎದುರು ಬರ್ತಿದ್ದಂತಹ ಟಂಟಂಗೆ ಡಿಕ್ಕಿ ಹೊಡೆದಂತಹ ಇನ್ನೋವಾ ಕಾರ್. ಹಾಗಾಗಿ ಕಾರು ಚಾಲಕನ ಅಜಾಗೃತಿಯೇ ಈ ಒಂದು ಅಚಾತುರ್ಯಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ಥಳಕ್ಕೆ ಕಲಾದಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ BAGALKOTE ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡ ಬ್ರಿಡ್ಜ್ ಬಳಿ ಈ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು.